ಜ್ಞಾನದ ಜಗಲಿಯ ಸಕಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ಮಹಾತ್ಮನಾಗಿರತಕ್ಕಂತಹ ಗೌತಮ ಬುದ್ಧನ ಮುಂದೆ ಯಾರೋ ಒಬ್ಬರು ಕೇಳಿದ್ರಂತೆ, ನಾನು ಜಗತ್ತಿನಲ್ಲಿ ತುಂಬ ಪ್ರಸಿದ್ಧನಾಗಬೇಕು, ಏನು ಮಾಡಬೇಕು ಅಂತ. ಆಗ ಬುದ್ಧ ಹೇಳಿದ್ನಂತೆ, ಒಂದೋ ಕವಿಯಾಗು, ಇಲ್ಲದಿದ್ದರೆ ತ್ಯಾಗಿಯಾಗು ಅಂತ ಹೇಳಿದ್ದಂತೆ. ಸತ್ಯ ಅಲ್ವಾ? ಕವಿಗಳಾದವರು ಕೂಡ ಶತಶತಮಾನಗಳವರೆಗೆ ಜನಮಾನಸದಲ್ಲಿ ನೆನಪುಳಿಯುತ್ತಾರೆ. ತ್ಯಾಗಿಗಳು ಕೂಡ ಯಾವತ್ತೂ ಕೂಡ ಅಜರಾಮರರಾಗಿ ಅವರ ಸಂದೇಶಗಳನ್ನು ಜಗತ್ತಿಗೆ ಸಾರ್ತಾರೆ. ತ್ಯಾಗವೀರ ಬಾಹುಬಲಿ ತನ್ನ ತ್ಯಾಗದಿಂದ ಈ ಹೊತ್ತು ಯುಗ ಯುಗಗಳಿಂದ ಎಲ್ಲರಿಂದಲೂ ಪೂಜಿಸಲ್ಪಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ತ್ಯಾಗ ಬಹಳ ದೊಡ್ಡ ಗುಣ. ಆದರೆ ನೇರವಾಗಿ ತ್ಯಾಗವನ್ನು ಕಲಿಯುವುದಕ್ಕೆ ಸ್ವಲ್ಪ ಶ್ರಮ ಪಡಬೇಕಾದೀತು. ಆದ್ದರಿಂದ ತಿಳಿದವರು ಹೇಳ್ತಾರೆ, ಮೊದಲು ದಾನ ಮಾಡು, ಆಮೇಲೆ ತ್ಯಾಗ ಮಾಡು ಅಂತ. ಅಂದರೆ ಸಂಸಾರಿಗಳಾದವರು ದಾನ ಮಾಡ್ತಾ ಮಾಡ್ತಾ ತ್ಯಾಗ ಮಾಡುವುದನ್ನು ಕಲಿಯಬೇಕು. ಇವತ್ತು ಜಗತ್ತಿನಲ್ಲಿ ಏನಾಗಿದೆ ಅಂದರೆ, ಮನುಷ್ಯರು ನಾವು ಸಂಗ್ರಹಿಸಿಕೊಳ್ಳುವುದರಲ್ಲಿ, ಪರಿಗ್ರಹಗಳನ್ನು ಹೆಚ್ಚಿಸಿಕೊಳ್ಳುವುದರಲ್ಲೇ ಮಗ್ನರಾಗಿದ್ದೇವೆ ವಿನಃ ಅವುಗಳನ್ನು ತ್ಯಜಿಸುವುದರಲ್ಲಿ ನಾವು ಮನಸ್ಸು ಕೊಡ್ತಾ ಇಲ್ಲ. ಅದಕ್ಕೆ ಒಂದು ಒಳ್ಳೆಯ ಮಾತನ್ನ ಹೇಳ್ತಾರೆ, ಈ ಜಗತ್ತಿನಲ್ಲಿ ಹಣ ಸಂಪಾದಿಸಲು ಕಲಿತವನೆಂದರೆ ಮನುಷ್ಯ ಮಾತ್ರ, ಆದರೆ ಈ ಜಗತ್ತಿನಲ್ಲಿ ಮನುಷ್ಯನ ಹೊಟ್ಟೆ ತುಂಬಿಲ್ಲ, ಉಳಿದ ಯಾವ ಜೀವಿಯೂ ಕೂಡ ಹಸಿವಿನಿಂದ ಸತ್ತಿಲ್ಲ ಅಂತ. ಅಂದ್ರೆ ಸಂಗ್ರಹಿಸುವ ಬುದ್ಧಿಯನ್ನು ಬೆಳೆಸಿಕೊಂಡ ಮನುಷ್ಯನಿಗೆ ತೃಪ್ತಿ ಅನ್ನೋದು ಇಲ್ಲವೇ ಇಲ್ಲ. ಇನ್ನು ತ್ಯಾಗ ಮಾಡುವ ಮನೋಭಾವ ಎಲ್ಲಿಂದ ಬರ್ತದೆ? ಆದ್ದರಿಂದ ನಾವು ಸಂಪಾದಿಸುವುದಕ್ಕೆ ಕಲಿತಷ್ಟೇ ಅದನ್ನು ತ್ಯಜಿಸುವುದಕ್ಕೂ ಕಲಿಯಬೇಕು. ಹಾಗಾಗಿ ಹಿರಿಯರು ಹೇಳ್ತಾರೆ, ನಾವು ಮಾಡಿದ ಸಂಪಾದನೆ, ನಾವು ಮಾಡಿದಂಥ ಸಂಗ್ರಹವನ್ನ ಮೂರು ರೀತಿಯಲ್ಲಿ ಬಳಸಬಹುದು ಅಂತ. ಒಂದು ಸ್ವಂತಕ್ಕೆ, ನಮ್ಮ ಭೋಗಕ್ಕೆ, ನಮ್ಮ ಸುಖಕ್ಕೆ. ಎರಡನೆಯದ್ದು ದಾನಕ್ಕೆ ಅಥವಾ ತ್ಯಾಗಕ್ಕೆ. ಮೂರನೆಯದ್ದು ನಾಶಕ್ಕೆ ಅಂತ. ನಾವು ಸ್ವಂತಕ್ಕೂ ಬಳಸದೆ ತ್ಯಾಗಕ್ಕೆ ಅಥವಾ ದಾನಕ್ಕೂ ಉಪಯೋಗಿಸದೇ ಇದ್ರೆ ಅದು ಕೊನೆಗೆ ನಾಶಕ್ಕೆ ಕಾರಣವಾಗ್ತದೆ ಅನ್ನೋದ ಎಚ್ಚರಿಕೆಯನ್ನು ಕೊಡ್ತಾರೆ. ಹಾಗಾಗಿ ನಾವು ಸಂಪಾದಿಸಿ ನಾವು ಅನುಭವಿಸುವುದರಲ್ಲಿ ತಪ್ಪಿಲ್ಲ, ಆದರೆ ನನಗೆ ಮಾತ್ರ ಬೇಕು, ನಾನು ಇನ್ನೊಬ್ಬರಿಗೆ ಕೊಡಲಾರೆ ಎಂಬ ಮನೋಭಾವವನ್ನು ಬೆಳೆಸಿಕೊಂಡ್ರೆ ಅದು ಸಂತೋಷದ ಜೀವನ ಅಂತ ಆಗೋದೇ ಇಲ್ಲ. ಬದುಕು ಮತ್ತು ಬದುಕಲು ಬಿಡು, ಲೀವ್ ಅಂಡ್ let leave ಅಂತ ಏನು ಹೇಳ್ತಾರೆ, ಅದು ಈ ಅಂಶವನ್ನ ನೆನಪಿಸ್ತದೆ. ತಾನು ಬದುಕುವುದರ ಜೊತೆಯಲ್ಲಿ ತನ್ನಲ್ಲಿರತಕ್ಕಂಥದ್ದನ್ನು ಇನ್ನೊಬ್ಬರಿಗೋಸ್ಕರ ಕೂಡ ತ್ಯಾಗ ಮಾಡುವುದನ್ನು ಕಲಿಯಬೇಕು ಅಂತ. ನಮ್ಮ ಪುರಾಣ ಪುರುಷರನ್ನ ನೆನಪು ಮಾಡಿಕೊಂಡ್ರೆ, ಶಿಬಿ ಚಕ್ರವರ್ತಿ ತಾನು ಕೊಟ್ಟ ಮಾತಿಗನುಸಾರವಾಗಿ ಪಾರಿವಾಳದಷ್ಟು ಮಾಂಸವನ್ನು ತನ್ನ ಶರೀರದಿಂದಲೇ ಕೊಡುವುದಕ್ಕೆ, ದೇವತೆಗಳಿಗೆ ಕೊಡುವುದಕ್ಕೆ ಸಿದ್ಧನಾಗ್ತಾನೆ. ಇದವನ ತ್ಯಾಗ.
ಅಥವಾ ದಧೀಚಿ ದೇವತೆಗಳ ಶಸ್ತ್ರಾಸ್ತ್ರಗಳನ್ನು ತನ್ನಲ್ಲಿ ಇಟ್ಟುಕೊಂಡು ಕೊನೆಗೆ ಅವುಗಳು ತುಕ್ಕು ಹಿಡಿದು ಹೋಗ್ತವೆ ಅನ್ನುವ ಸಂದರ್ಭದಲ್ಲಿ ಅವುಗಳನ್ನು ಕರಗಿಸಿ ಕುಡಿದನಂತೆ. ಮತ್ತೆ ಪುನಃ ಬಂದು ದೇವತೆಗಳು ಕೇಳಿದಾಗ ತನ್ನ ಶರೀರದ ಎಲುಬುಗಳಿಂದಲೇ ಶಸ್ತ್ರಾಸ್ತ್ರಗಳನ್ನು ಮಾಡಿ ತೆಗೆದುಕೊಳ್ಳಿ ಎಂಬುದಾಗಿ ತನ್ನ ಶರೀರವನ್ನೇ ಆತ ತ್ಯಾಗ ಮಾಡ್ತಾನೆ ಅಂತ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ನೆನಪು ಮಾಡಿಕೊಳ್ಳಿ, ಎಷ್ಟೋ ಜನ ತಮ್ಮ ಇಡೀ ಸಿರಿವಂತಿಕೆಯನ್ನ, ತಮ್ಮ ಸಂಪಾದನೆಯನ್ನ, ತಮ್ಮ ಇಡೀ ಜೀವನವನ್ನು ದೇಶಕ್ಕಾಗಿ ಸಮರ್ಪಿಸಿಕೊಂಡ್ರು, ತ್ಯಾಗ ಮಾಡಿದರು. ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿ ತಮ್ಮ ಮಕ್ಕಳಿಗೋಸ್ಕರ ಮಾಡುವ ತ್ಯಾಗ ಅದು ಬಹಳ ದೊಡ್ಡದೇ. ಹೀಗಾಗಿ ತ್ಯಾಗದ ಪರಂಪರೆ ಅದು ಭಾರತದ ನೆಲದ ಸಹಜವಾದಂತಹ ಒಂದು ಗುಣ. ಹೀಗಾಗಿ ನಾವು ತ್ಯಾಗ ಮಾಡುವುದನ್ನು ಕಲಿಯಬೇಕು. ಅದನ್ನು ಕಲಿಯಬೇಕಾದರೆ ಸಂಸಾರದಲ್ಲಿ ದಾನ ಮಾಡುವುದರ ಮೂಲಕ ಕಲಿಯಬೇಕು. ದಾನಕ್ಕೂ ತ್ಯಾಗಕ್ಕೂ ವ್ಯತ್ಯಾಸ ಇದೆ ಬಂಧುಗಳೇ. ದಾನವನ್ನು ಕೊಡುವಾಗ ಇಬ್ಬರು ಬೇಕು, ಆದರೆ ತ್ಯಾಗಕ್ಕೆ ಇಬ್ಬರು ಬೇಡ. ದಾನ ಮಾಡುವ ಹೊತ್ತಿಗೆ ಕೆಲವು ವಿಷಯಗಳನ್ನು ನಾವು ದಾನ ಮಾಡಬಹುದು, ಆದರೆ ಕೆಲವು ವಿಷಯಗಳನ್ನು ತ್ಯಾಗ ಮಾತ್ರ ಮಾಡುವುದಕ್ಕೆ ಸಾಧ್ಯ. ಉದಾಹರಣೆಗೆ ಸಂಸಾರವನ್ನು ತ್ಯಾಗ ಮಾಡಬಹುದು, ತಂದೆ ತಾಯಿಗಳನ್ನು ತ್ಯಾಗ ಮಾಡಬಹುದು, ದಾನ ಮಾಡುವುದಕ್ಕಾಗುವುದಿಲ್ಲ. ಈ ಥರದ ವ್ಯತ್ಯಾಸಗಳನ್ನು ನಾವು ಗಮನಿಸಬೇಕು. ಇಲ್ಲಿ ನಾವು ಯೋಚನೆ ಮಾಡ್ತಾ ಇರುವುದು ತ್ಯಾಗದ ಕುರಿತು. ತ್ಯಾಗ ಎನ್ನುವುದು ಬಹಳ ಶ್ರೇಷ್ಠವಾದ ಗುಣ. ಮತ್ತೆ ಬಾಹುಬಲಿಯನ್ನು ನೆನಪು ಮಾಡಿಕೊಳ್ತೇನೆ. ಕ್ಷಣ ಮಾತ್ರದಲ್ಲಿ ಮೂರು ಯುದ್ಧಗಳ ಮೂಲಕ ತನ್ನ ಅಣ್ಣನಾದಂತಹ ಭರತ ಚಕ್ರವರ್ತಿಯನ್ನು ಸೋಲಿಸಿದಂತಹ ಬಾಹುಬಲಿ ಮತ್ತೊಂದು ಕ್ಷಣದಲ್ಲಿ ವೈರಾಗ್ಯ ಬಂದು ಈ ಸಿರಿ ಸಂಪತ್ತು ಎಲ್ಲವೂ ಕೂಡ ದ್ವೇಷಕ್ಕೆ, ಘರ್ಷಣೆಗೆ, ಹೋರಾಟಕ್ಕೆ ಕಾರಣ ಆಗ್ತದೆ ಎನ್ನುವುದನ್ನು ಅರ್ಥ ಮಾಡಿಕೊಂಡ ಆತ ಎಲ್ಲವನ್ನೂ ಬಿಟ್ಟು ಹೋದ. ಕೆಲವರು ತಪ್ಪಾಗಿ ಹೇಳುವುದುಂಟು, ಎಲ್ಲವನ್ನು ಅಣ್ಣನಿಗೆ ಕೊಟ್ಟು ಹೋದ ಅಂತ. ಕೊಡುವುದು ದಾನವಾಗ್ತದೆ, ತ್ಯಾಗವಾಗುವುದಿಲ್ಲ. ಬಾಹುಬಲಿ ಮಾಡಿದ್ದು ಕೊಟ್ಟದ್ದಲ್ಲ, ಬಿಟ್ಟದ್ದು. ತಾನು ಎಲ್ಲವನ್ನು ಬಿಟ್ಟು ಇದು ಯಾವುದು ತನಗೆ ಬೇಡ ಎಂಬ ಭಾವನೆಯನ್ನು ಧಾರಣೆ ಮಾಡಿಕೊಂಡು ಆತ ಹೋಗಿ ತಪಸ್ಸನ್ನು ಆಚರಿಸಿ ಸಿದ್ಧಿಯನ್ನು ಸಂಪಾದಿಸಿದ. ಹಾಗಾಗಿ ದಾನಕ್ಕಿಂತಲೂ ಶ್ರೇಷ್ಠವಾದದ್ದು ತ್ಯಾಗ. ಆದರೆ ದಾನದ ಅಭ್ಯಾಸವೇ ಇಲ್ಲದೆ ಇರುವವನಿಗೆ ತ್ಯಾಗ ಮಾಡುವುದಕ್ಕೆ ಬಾರದು. ದಾನಶೂರ ಕರ್ಣನನ್ನು ನೆನಪು ಮಾಡಿಕೊಳ್ಳೋಣ. ಎಂತೆಂಥ ಶ್ರೇಷ್ಠವಾದಂತಹ ದಾನವನ್ನು ಮಾಡಿದ ಕರ್ಣ ಅಪ್ರತಿಮನಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಅವನು ಕೌರವನ ಕಡೆಯಲ್ಲಿದ್ದರೂ ನಮಗೆ ಪ್ರಿಯನಾಗ್ತಾನೆ. ಆ ದಾನದ ಬುದ್ಧಿ ಎನ್ನುವುದು ನಮ್ಮಲ್ಲಿ ಬರಬೇಕಾಗ್ತದೆ. ಹಾಗಾಗಿ ಲೋಭದ ಭಾವನೆಯನ್ನು ಸಂಗ್ರಹಿಸಿಡ್ತಕ್ಕಂತಹ ಸ್ವಭಾವವನ್ನು ಕಡಿಮೆ ಮಾಡಿಕೊಂಡು ನಮ್ಮ ಪೂರ್ವಜನ್ಮದ ಪುಣ್ಯದಿಂದ ಸಂಪಾದನೆ ಮಾಡಿದ್ದರಲ್ಲಿ ಬೇರೆಯವರಿಗೆ ಹಂಚುವ, ಅಥವಾ ಕೊನೆಗೊಂದು ಕಾಲಕ್ಕೆ ನಾವು ಈ ಜಗತ್ತಿನಿಂದ ಹೊರಟು ಹೋಗುವಾಗ ಯಾವುದೇ ಅದರ ಬಗೆಗಿನ ಭ್ರಮೆಗಳಿಲ್ಲದೆ, ಚಿಂತೆಗಳಿಲ್ಲದೆ ಎಲ್ಲವನ್ನ ಇಲ್ಲಿ ಬಿಟ್ಟು ನಾವು ಹೋಗುವುದನ್ನು ಕಲಿತರೆ ನಮ್ಮ ಜೀವನ ಸುಂದರವಾಗ್ತದೆ. ಅಂತಹ ತ್ಯಾಗ ಬುದ್ಧಿಯನ್ನ ನಿತ್ಯ ಪ್ರತಿದಿನ ನಾವು ರೂಢಿಸಿಕೊಳ್ಳೋಣ, ಅಭ್ಯಾಸ ಮಾಡಿಕೊಳ್ಳೋಣ. ನಮಸ್ಕಾರ.